ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Ace ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
12 ಮಾಡೋದು ಸರ್.
ಓನರ್ ಎಷ್ಟು ಇದ್ದಾರೆ?
ಥರ್ಡ್ ಓನರ್ ಸರ್ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಲ್ಯಾಪ್ಸ್ ಐತಿ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನೋಡೋಕೆ ಸರ್, ಪಾರ್ಟಿ ಹೆಂಗೆ ಅಂತಾರೆ ಹಂಗೆ ಸರ್.
ಲೋನ್ ಐತೆನಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
TATA Ace Gold HT ಇದು?
HT sir, HT.
ಅಷ್ಟೇ. Tyre condition?
Tyre condition madam ಐತೆ ಸರ್.
ಮೀಡಿಯಮ್ ಇದೆಯಾ?
ಹಾಂ.
ತೊಟ್ಟೇನ ಹಿಂದ್ಗಡೆ?
ತೊಟ್ಟಿ ಹೊಸದೈತೆ ಸರ್.
ಹೊಸದು ಹಾಕ್ಸಿದ್ರ?
ಹಾಂ, ಪ್ಲಾಟ್ಫಾರ್ಮ್ ಹೊಸದು ಮಾಡಿಸಿ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ ಒಳಗಡೆ?
ಏನಿಲ್ಲ ಸರ್, ನಾರ್ಮಲ್ ಟೇಪ್ ಐತೆ. ಒಂದು ಸ್ಪೀಕರ್ ಐತೆ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜು ಖಾಲಿ ಗಾಡಿ ಒಂದು 18 ಬರುತ್ತೆ ಸರ್. ಲೋಡ್ ಗಾಡಿ 16, 15 ಬರುತ್ತೆ.
16, 15.
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಐತೆ ಸರ್, ಇಂಜನ್ ಚೆನ್ನಾಗೈತೆ. ಏನೋ ಒಂದು ಸ್ವಲ್ಪ ಕ್ಲಚ್ ಬೆಲ್ಟು, ಒಂದಿಟ್ಟು ಪಂಪ್ ಐತೆ ಸರ್ ಕೆಲಸ.
ಸ್ವಲ್ಪ ಕೆಲಸ ಇದೆಯಾ?
ಹಾಂ ಸರ್, ಅದು ಮಾಡಿಸ್ಕೊಡ್ತೀನಿ ಸರ್ ಕೊಡುವಾಗೆ.
ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ನು ಯಾದಗಿರಿ ಡಿಸ್ಟ್ರಿಕ್ಟ್ ಬರ್ತದೆ, ಹುಣಸಿ ತಾಲೂಕು ಬರ್ತದೆ.
ಹುಣಸಗಿನಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೆಲ್ಲ ಕೆಲಸ ಮಾಡಿಸ್ಕೊಟ್ರಿ ಸರ್, 1.60 ಹೇಳ್ತೀನಿ ಸರ್. ಎಲ್ಲ ಇಂಜನ್ ಮೆಜರ್ ಮಾಡಿಸ್ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಇಲ್ಲ ಅವರೇ ಮಾಡಿಸಿತ್ತು ಅಂದರೆ 1.15 ಹೇಳ್ತೀನಿ.
ಇಂಜಿನ್ ಕೆಲಸ ಎಲ್ಲ ಮಾಡಿಸ್ಕೊಟ್ರೆ 1.60 ಹೇಳ್ತಿದ್ದೀರಾ?
1.60 ಫೈನಲ್ ಸರ್.
ಹಂಗೆ ಕೊಡಿ ಅಂದರೆ 1.15?
1.15 ಸರ್. ಎಲ್ಲ ಅವರೇ ಮಾಡಿಸುತ್ತೆ ಅಂದರೆ 1.15. ಎಲ್ಲ ಎಲ್ಲ ರೆಡಿ ಮಾಡಿಸ್ಕೊಡಂದ್ರೆ ಎಲ್ಲ ಫುಲ್ ಮೆಜರ್ ಮಾಡಿಸ್ತೀನಿ ಸರ್.
ಹ್ಞೂ ಹ್ಞೂ
1.60.
1.60. ಒಂದು ಫೈನಲ್ ಹೆಚ್ಚು ಕಮ್ಮಿ ಒಂದು 5,000 ಬಿಡ್ತೀರಾ ಏನು?
ಸೊ ನಾವು ಹೇಳಿರೋದು ಫೈನಲ್ ಸರ್. ಯಾಕಂದ್ರೆ ಎಲ್ಲ ಕೆಲಸ ಮೆಜರ್ ಕೆಲಸನೇ ಬರ್ತದೆ ಸರ್. 40,000 ಬರ್ತಿದ್ದೆ.
ಹಾಂ ಹಾಂ ಹಾಂ
ಅದೊಂದು 40,000 ಕೆಲಸ ಮಾಡಿಸಿ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಟ್ರೆ ನನಗೇನು ಉಳಿಯಲ್ಲ ಅದ್ರಾಗೇನು.
ಓಕೆ ಓಕೆ ಈಗ ಏನು ಬಿಡಲ್ಲ, 1.15 ಕೊಡ್ತೀರಾ?
ಹಾಂ, ಇವಾಗ ಏನು ಅವರು ಎಲ್ಲ ಮಾಡಿಸ್ಕೋತೀವಿ ಅಂದರೆ 1.15 ಬಿಡ್ತೀನಿ ಸರ್. ಇದ್ರಾಗ ಒಂದು ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್ ಇದ್ರೊಳಗೆ.
ಎಷ್ಟು ಫೈನಲ್ ಮಾಡ್ತೀರಾ ಇದು?
ಹಾಂ, ಇದರಲ್ಲಿ ಒಂದು ಕಮ್ಮಿ ಮಾಡ್ತೀನಿ ಸರ್, 1,000 2,000 ಕಮ್ಮಿ ಮಾಡ್ತೀನಿ. ಬಂದರೆ 5,000 ಕಮ್ಮಿ ಮಾಡ್ತೀನಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ, ಇದರಲ್ಲೇ ಎಲ್ಲ ಕೆಲಸ ಮಾಡಿಕೊಟ್ರೆ ₹1 ಬಿಡಲ್ಲ.
₹1 ಬಿಡಲ್ಲ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಒಂದು 5,000 ಬಿಟ್ಟು ಕೊಡಿ.
Okay okay sir, okay.
Thank you.
ಹಾಂ, thanks.